Varahi view ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಚಿನ್ನಸಂದ್ರ ಪಕ್ಕದಲ್ಲಿ ಇರುವ ಒಂದು ಪೆಟ್ರೋಲ್ ಬಂಕಿನ ಹತ್ತಿರ ಲಾರಿಗಳನ್ನು ಬಂಕ್ಗೆ ಅಡ್ಡದಿಡ್ಡಲಾಗಿ ನಿಲ್ಲಿಸಿರುತ್ತಾರೆ. ಇದು ಬೆಂಗಳೂರು ಮದನಪಲ್ಲಿ ಹೈವೇ ರಸ್ತೆಯಾಗಿದ್ದು, ಈ ರಸ್ತೆಯಲ್ಲಿ ಯಥೇಚ್ಛವಾಗಿ ವಾಹನಗಳು 100ರಿಂದ 180 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತಿರುತ್ತವೆ. ಈ ಜಾಗದಲ್ಲಿ ತಿಂಗಳಿಗೆ ಒಂದೋ ಎರಡೋ ಅಪಘಾತಗಳು ಸಂಭವಿಸುತ್ತಿರುತ್ತವೆ. ಈ ಪೆಟ್ರೋಲ್ ಬಂಕ್ನಿಂದ ಪೆಟ್ರೋಲ್, ಡೀಸೆಲ್ ತುಂಬಿಸಿ ರೋಡಿಗೆ ತಿರುಗುವಾಗ ಅಪಘಾತಗಳು ಹೆಚ್ಚಾಗಿ ಆಗುತ್ತವೆ ಎಂದು ಸಾರ್ವಜನಿಕರಿಂದ ವರದಿಯಾಗಿದೆ. ಪೆಟ್ರೋಲ್ ಬಂಕ್ ಎದುರುಗಡೆ ಕ್ಯಾಟ್ ಫಿಶ್ ಸಾಕಾಣಿಕೆ ನಡೆಯುತ್ತಿದ್ದು, ಈ ಕ್ಯಾಟ್ ಫಿಶ್ ಸಾಕಾಣಿಕೆದಾರರಿಗೆ ಬೆಂಗಳೂರಿನ ತ್ಯಾಜ್ಯ ತಂದು ಕೊಡುತ್ತಾರೆ. ಆ ಜಾಗದಲ್ಲಿ ತಿರುಗುವಾಗ ಅದರ ಹಿಂದಿನಿಂದ ಬರುವ ವಾಹನಗಳಿಂದಾನೂ ಅಪಘಾತಗಳು ಹೆಚ್ಚಾಗಿ ಆಗುತ್ತಿರುತ್ತವೆ ಎಂದು, ಸದರಿ ರಸ್ತೆಯ ಅಕ್ಕಪಕ್ಕ ಗಿಡಗಂಟೆಗಳು ಯಥೇಚ್ಛವಾಗಿ ಬೆಳೆದಿದ್ದು, ಕರೆಂಟ್ ಕಂಬಕ್ಕೆ ಮರಗಳು ಅಂಟಿಕೊಂಡಿರುತ್ತಿದ್ದರು ಕೆಇಬಿ ಅವರು ಕೂಡ ಇದರ ಬಗ್ಗೆ ನೋಡುವುದೇ ಇಲ್ಲ. ಈ ಥರ ಒಂದಲ್ಲ ಎರಡಲ್ಲ, ಕ್ಯಾಟ್ ಫಿಶ್ಗಳನ್ನು ಸಾಗಾಟ ಮಾಡುವ ಲಾರಿಗಳು ರೋಡಿನಲ್ಲಿ ಅಡ್ಡಲಾಗಿ ನಿಲ್ಲಿಸಿದ್ದರೂ ಸಂಬಂಧಪಟ್ಟವರು ಯಾರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲವೆಂದು ಸಾರ್ವಜನಿಕರ ಅಳಲಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಂಡು ಮುಂದೆ ನಡೆಯುವ ಅಪಘಾತಗಳನ್ನು ತಪ್ಪಿಸಲು ಈ ಮಾಧ್ಯಮದ ಮುಖೇನ ಕೋರಿರುತ್ತಾರೆ. ಧನ್ಯವಾದಗಳು.